Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಬರುವಂತಹ ಆಷಾಢ ಹುಣ್ಣಿಮೆ ಅಥವಾ ಗುರು ಪೂರ್ಣಿಮೆ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾರನ್ನು ಆರಾಧನೆ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಷಾಢ ಮಾಸದಲ್ಲಿ ಬರುವಂತಹ ಈ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರು ಪೂರ್ಣಿಮೆ ಅಂತ ಆಚರಣೆ ಮಾಡ್ತಾರೆ. ಈ ದಿನ ಹಿಂದೂಗಳು ಮತ್ತು ಬೌದ್ಧರು ತಮ್ಮ ಗುರುವಿಗೆ ಪೂಜೆಯನ್ನು ಮಾಡ್ತಾರೆ. ಈ ದಿನ ಗುರುಸೂತ್ರದ ಪ್ರಭಾವ ಅಂದರೆ ಬೇರೆ ನಾರ್ಮಲ್ ದಿನಗಳಿಗಿಂತ ಸಾವಿರ ಪಟ್ಟು ಈ ಹುಣ್ಣಿಮೆ ದಿನ ತುಂಬ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಗುರುಪೂರ್ಣಿಮೆ ಅಂತ ಹೇಳಿ ಇವತ್ತಿನ ದಿವಸ ಪೂಜೆ ಮಾಡ್ತಾರೆ. ಈ ವರ್ಷ ಗುರುಪೂರ್ಣಿಮೆ ಯಾವ ದಿನಾಂಕ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಆಷಾಢ ಹುಣ್ಣಿಮೆ ಅಥವಾ ಗುರುಪೂರ್ಣಿಮೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಜುಲೈ ಹತ್ತನೇ ತಾರೀಕು ಗುರುವಾರ ದಿವಸ, ಅಂದರೆ ನಾಳೆನೇ. ಇದು ಯಾವ ಟೈಮಲ್ಲಿ ಆರಂಭ ಆಗುತ್ತೆ ಪೂರ್ಣಿಮಾ ತಿಥಿ ಅಂತ ಅಂದರೆ, ಜುಲೈ ಹತ್ತನೇ ತಾರೀಕು ಬೆಳಗಿನ ಜಾವ ಒಂದು ಮೂವತ್ತಾರು ನಿಮಿಷಕ್ಕೆ ಆರಂಭವಾಗಿ ಜುಲೈ ಹನ್ನೊಂದನೇ ತಾರೀಕು ಶುಕ್ರವಾರ ದಿನ ಬೆಳಗಿನ ಜಾವ ಎರಡು ಗಂಟೆ ಆರು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಅಂದರೆ ನೀವು ಗುರುವಾರದ ದಿನ ಗುರು ಪೂರ್ಣಿಮೆ ಅಥವಾ ಆಷಾಢ ಹುಣ್ಣಿಮೆಯನ್ನು ಆಚರಿಸಬೇಕಾಗುತ್ತೆ. ಆ ಪೂಜೆನ ನೀವು ಆ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ರಾಹುಕಾಲ ಬಿಟ್ಟು ನೀವು ಯಾವ ಸಮಯದಲ್ಲಾದ್ರೂ ಪೂಜೆ ಮಾಡ್ಬೋದು. ಇನ್ನು ಎಲ್ಲರೂ ಈ ದಿನ ತಮ್ಮ ವಿದ್ಯಾಗುರುಗಳು ಹಾಗೆ ಗುರುಗಳಾದ ಗುರು ರಾಘವೇಂದ್ರ ಸ್ವಾಮಿ, ಶಿರಡಿ ಸಾಯಿಬಾಬಾ, ಗುರು ದತ್ತಾತ್ರೇಯ ಸ್ವಾಮಿ ಆರಾಧನೆ ಮಾಡೋದು ಈ ದಿನ ಬಹಳ ವಿಶೇಷವಾಗಿದೆ. ಆಷಾಢ ಹುಣ್ಣಿಮೆ ಆಗಿರೋದ್ರಿಂದ ನೀವು ಈ ದಿನ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ಬೋದು. ಇನ್ನು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತಾಯಿನೇ ಮೊದಲ ಗುರು ಮನೆಯಲ್ಲಿ. ಫಸ್ಟು ನಿಮ್ಮ ತಾಯಿ ಆಶೀರ್ವಾದ ಪಡ್ಕೊಂಡು ನೀವು ಮುಂದೆ ಪೂಜೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.